ನಮಸ್ಕಾರ. ಮೊನ್ನೆ ನಾನು ಸುದ್ದಿ ಪತ್ರಿಕೆಯನ್ನು ಓದ್ತಾ ಇದ್ದೆ. ಓದುವಂಥ ಸಂದರ್ಭದಲ್ಲಿ ಆ ಸುದ್ದಿ ಪತ್ರಿಕೆಯಲ್ಲಿ ಒಂದು ಸುದ್ದಿ ಪ್ರಕಟ ಆಗಿತ್ತು. ಮದ್ಯಪಾನದ ಕುರಿತು, ಮದ್ಯಪಾನದ ಮಾರಾಟದ ಕುರಿತು ಆ ಸುದ್ದಿ ಇತ್ತು. ಅಬಕಾರಿ ಇಲಾಖೆಯವರು ಖುಷಿಯಂತಿದ್ದರು. ಅವರು ತಮ್ಮ ಗುರಿಯನ್ನ ಎಷ್ಟು ಮಾರಾಟ ಮಾಡಿ ಮದ್ಯವನ್ನ. ಅದನ್ನ ನೋಡಿದ ನಂತರ, ನಾನು ಓದಿದ ನಂತರ ನನ್ನ ಮನಸ್ಸಿನಲ್ಲಿ ಬಂದ ವಿಚಾರ ಏನಂದ್ರ, ಇವತ್ತಿನ ದಿನಗಳಲ್ಲಿ ಯುವ ಜನಾಂಗ ಏನಿದೆಯಲ್ಲ, ಪ್ರೌಢಾವಸ್ಥೆಯಲ್ಲಿಯೇ ಮದ್ಯಪಾನದ ರುಚಿಯನ್ನ ನೋಡುವಂತಹ ಪ್ರವೃತ್ತಿ ಬೆಳೆಯಕತ್ತದ. ನಮ್ಮ ಮಕ್ಕಳು ಪ್ರೌಢಾವಸ್ಥೆಗೆ ತಲುಪಿರ್ತಾರ, ಅವಾಗೆ ಮದ್ಯದ ರುಚಿಯನ್ನು ಅವರು ನೋಡ್ತಾರ. ಯುವಕರು ಸಾಮಾನ್ಯವಾಗಿ ಕುಡಿಯೋದನ್ನ ಕಲ್ತಿರ್ತಾರ. ಯುವಕರೇನಾದ್ರ ಬಹಳಷ್ಟು ಜನ, ಎಲ್ಲೋ ಕೆಲವು ಜನ ಉಳ್ಕೊಂಡಿರ್ಬೋದು, ಆದ್ರೆ ಬಹಳಷ್ಟು ಜನ ಈ ಮದ್ಯದ ರುಚಿಯನ್ನ, ಕುಡಿತದ ರುಚಿಯನ್ನ ಅವ್ರು ನೋಡಿರ್ತಾರ. ಇವತ್ತು ಹಳ್ಳಿಗಳಲ್ಲಿ ಆಗಲಿ, ಪಟ್ಟಣಗಳಲ್ಲಿ ಆಗಲಿ ಯಾವ ವ್ಯತ್ಯಾಸನೂ ಇಲ್ಲ. ಮದ್ಯಪಾನ ಅನ್ನುವುದು ವ್ಯಾಪಕವಾಗಿ ಹರಡು ಬಂದ, ಎಲ್ಲರೂ ಕುಡಿಯೋ ಚಟ ಬಹಳ ಬಲಿ ಆಗ್ಯಾರ. ಕುಡಿಯುವ ಚಟದಿಂದ ಒಂದು ಮನೆನೇ ಪೂರ್ತಿ ಹಾಳಾಗ್ತದ ಅನ್ನೋದು ನಮ್ಗೂ ನಿಮ್ಗೂ ಎಲ್ಲ ಗೊತ್ತಿದ್ದಿದ್ದೇ ಅದ. ಯಾರು ದುಡಿಯುವ ವರ್ಗ ಅದರ, ಶ್ರಮಿಕ ವರ್ಗ ಅದ, ಅದರಲ್ಲಿ ಬಹಳಷ್ಟು ಜನ ತಮ್ಮ ದುಡಿತದ ಬಹುಪಾಲು ಸಂಬಳವನ್ನ, ಹಣವನ್ನ ಕುಡಿತಕ್ಕಾಗಿ ಖರ್ಚು ಮಾಡ್ತಾರ. ಆದರೆ ಈ ಕುಡಿಯುವವರಿಗೊಂದು ಎಚ್ಚರಿಕೆಯನ್ನ ನಾವು ಎಷ್ಟು ನೀಡಿದ್ರು ಕೂಡ ಉಪಯೋಗ ಇಲ್ಲ. ಯಾಕಂದ್ರೆ ಅವ್ರು ಯಾರು ಮಾತು ಕೇಳಲ್ಲ. ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಬೇಕು, ಯಾರು ಕುಡಿಕಿರ್ತಾರ, ಕುಡಿಯುವವರು ಅವ್ರು ಒಂದ್ ಅರ್ಥ ಮಾಡ್ಕೊಳ್ಬೇಕು. ಅವ್ರು ಬರೀ ಮದ್ಯಪಾನ ಅಷ್ಟೇ ಮಾಡೋದಿಲ್ಲ, ಕೇವಲ ಮದ್ಯವನ್ನ ಅಷ್ಟೇ ಕುಡಿಯೋದಿಲ್ಲ. ಅವರು ತನ್ನ ತಾಯಿಯ ಸಂತೋಷವನ್ನ, ಹೆಂಡತಿಯ ಖುಷಿಯನ್ನ, ಮಕ್ಕಳ ಕನಸನ್ನ, ತಂದೆಯ ಕೀರ್ತಿಯನ್ನ ಒಂದೇ ಗುಟುಕ್ನೆ ಕುಡಿದು ಬಿಡ್ತಾರ ಅವ್ರು. ನೋಡ್ರಿ, ಒಬ್ಬ ಕುಡುಕ ಮನೆಯಲ್ಲಿ ಇದ್ನು ಅಂತಂದ್ರ ಆ ಮನೆಯ ನೆಮ್ಮದಿನೇ ಹಾಳಾಗಿ ಹೋಗ್ತದ, ಆ ಮನೆಯ ಶ್ರೇಷ್ಠತೆಯೇ ಕಳೆದು ಹೋಗ್ತದ. ಆ ಮನೆ ಒಂದು ಕಳಂಕವಾಗಿರ್ತಾನ ಮತ್ತ ವ್ಯಕ್ತಿ, ಆ ಕುಡುಕ. ಅವನು ತನ್ನ ಕೆಲಸವನ್ನು ತಾನೂ ಮಾಡೋದಿಲ್ಲ, ಬೇರೆಯವರ ದುಡಿದಂತ ಶ್ರಮದ ಫಲವನ್ನು ಕೂಡ ತನ್ನ ಕುಡಿತಕ್ಕಾಗಿ ಖರ್ಚು ಮಾಡಿಬಿಡ್ತಾನೆ. ಎಷ್ಟೋ ಹೆಣ್ಮಕ್ಳು ದುಡ್ಕೊಂತಂತಿರ್ತಾರ, ಇವರು ಕುಡಿದು ಹಾಳು ಮಾಡಿಬಿಡ್ತಾರ.
ಒಬ್ಬ ಕುಡುಕನಿಂದ ತಾಯಿಯ ಖುಷಿ, ಹೆಂಡತಿಯ ಖುಷಿ ಎರಡೂ ಕಳೆದು ಹೋಗ್ತಾವ. ಮಕ್ಕಳ ಕನಸು ಕಮರಿ ಹೋಗ್ತಾವ. ಕುಡುಕನ ಮಕ್ಕಳಿದ್ವು ಅಂದ್ರೆ ಅವರ ಕನಸುಗಳು ಕಮರಿ ಹೋಗ್ತಾವ. ಯಾಕಂದ್ರ ಅವ್ರಿಗೆ ಸರಿಯಾದ ಸೌಲಭ್ಯಗಳು ಸಿಗಲ್ಲ, ಸರಿಯಾದ ಮಾರ್ಗದರ್ಶನ ಸಿಗಲ್ಲ, ಆ ಕುಟುಂಬದಲ್ಲಿ ನೆಮ್ಮದಿ ಇರೋದಿಲ್ಲ. ಹಿಂಗಾಗಿ ಆ ಮಕ್ಕಳ ಬೆಳವಣಿಗೆ ಸರಿಯಾಗೋದಿಲ್ಲ. ಆ ಮನೆತನಕ್ಕೆ ಒಂದು ಮಾರಕವಾಗಿರ್ತಾವ. ಮತ್ತು ತಂದೆಯ ಕೀರ್ತಿಯನ್ನ ಹಾಳು ಮಾಡಿಬಿಡ್ತಾನ ತನ್ನ ಕುಡಿತದ ಚಟದಿಂದಾಗಿ. ಕುಡಿತ ಎನ್ನುವುದು ಮನುಷ್ಯನನ್ನ ಒಳಗಿಂದಲೇ ಸೋಲಿಸ್ಬಿಡ್ತು. ಇದರಿಂದ ಮನುಷ್ಯ ಮಾನಸಿಕ ನೆಮ್ಮದಿಯನ್ನ ಕಳೆದುಕೊಳ್ಳೋದಷ್ಟೇ ಅಲ್ಲ, ತನ್ನ ಜೀವನದ ನೆಮ್ಮದಿಯನ್ನೇ ಆತ ಕುಡಿತಕ್ಕೆ ಬಲಿ ಕೊಟ್ಟುಕೊತ. ಜೀವನದ ನೆಮ್ಮದಿ ತನ್ನದಷ್ಟೇ ಅಲ್ಲ, ತನ್ನ ತಂದೆ ತಾಯಿಯ, ಹೆಂಡತಿಯ, ಮಕ್ಕಳ ನೆಮ್ಮದಿಯನ್ನ ಬಲಿ ಕೊಟ್ಟು ಒಂದಿಷ್ಟು ಕುಡಿತದ ಕ್ಷಣಿಕ ಸುಖಕ್ಕಾಗಿ ಅವನು ದಾಸನಾಗಿರ್ತಾನೆ. ಅದನ್ನ ನಾವು ಆತನಿಗೆ ಅರ್ಥ ಮಾಡಿಸಬೇಕು. ನಿನ್ನ ಕುಡಿತದಿಂದ, ನಿನ್ನ ಒಂಚೂರು ಸಂತೋಷಕ್ಕಾಗಿ ಎಲ್ಲರ ಸಂತೋಷವನ್ನ ಬಲಿ ಕೊಡಕತ್ತಿದ್ದಿ. ಮಕ್ಕಳ ಕನಸುಗಳು ಕಾಣೋದನ್ನೇ ಸಾಧ್ಯವಾಗದಂತೆ ಮಾಡಿಬಿಟ್ಟಿದ್ದಿ. ಮತ್ತ ನಿನ್ನ ಆರೋಗ್ಯದ ಬಗ್ಗೆನೂ ಗಮನ ಇಲ್ಲ ಅನ್ನೋದನ್ನ ತಿಳಿಸ್ಬೇಕು. ಬರೇ ಆ ವ್ಯಕ್ತಿಯ ಆರೋಗ್ಯ ಅಷ್ಟೇ ಕೆಡೋದಿಲ್ಲ ಕುಡಿತದಿಂದ, ಆತನ ಕುಡಿತದ ಒಂದು ಗುಡುಕಿನಿಂದ ಕುಟುಂಬದ ಆರೋಗ್ಯನೂ ಆ ಕುಡಿದ್ಬಿಡ್ತ. ಕುಟುಂಬನೂ ಅನಾರೋಗ್ಯಕ್ಕೊಳಗಾಗ್ತದ. ಆ ಕುಟುಂಬದಲ್ಲಿ ಯಾವುದೇ ಖುಷಿ ಇರೋದಿಲ್ಲ, ಸಂತೋಷ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಯಾಕಂದ್ರೆ ಈತನ ಕುಡಿತದ ಚಟದಿಂದಾಗಿ ಆ ಕುಟುಂಬದ ಎಲ್ಲರೂ ಕೂಡ ಕಷ್ಟ ಅನುಭವಿಸ್ಬೇಕಾಗ್ತದೆ. ಅದಕ್ಕೆ ಇಂದಿನ ಯುವ ಪೀಳಿಗೆ ಏನಾದ್ರ ಮೋಜು ಮಸ್ತಿಗಾಗಿ, ಕುತೂಹಲಕ್ಕಾಗಿ ಕುಡಿತಕ್ಕೆ ಒಳಗಾಗೋದನ್ನ ನಿಲ್ಲಿಸ್ಬೇಕು. ಕುಡಿತ ಒಳ್ಳೆಯದಲ್ಲ ಅದು. ಅದರಿಂದ ಏನೂ ಉಪಯೋಗನೂ ಇಲ್ಲ. ಒಂದಿಷ್ಟು ಮೈಮದಿಕ ಅಷ್ಟೇ ಮನುಷ್ಯ, ಅದು ಬಿಟ್ರೆ ಅದರಿಂದ ಎಚ್ಚರವಾಗುವಂಥದ್ದು ಏನೂ ಇಲ್ಲ. ಮೈ ಮರ್ತು ಬಿಡ್ತೀವಿ. ಎಲ್ಲರೂ ಎಚ್ಚರ ಆಗ್ಬೇಕಂತ ಬಯಸಿದ್ರ ಕುಡ್ಕೊಂಡು ಮೈ ಮರಿಕ ಎಲ್ಲ ಮರ್ತ್ ಬಿಡ್ಬೇಕಂತ ಬಯಸ್ತ. ಮತ್ತ ಅದಕ್ಕೆ ಕೊಡುವಂತ ಕಾರಣಗಳು ಕೂಡ ಒಂದು ಅನೇಕ. ಜಗತ್ನಾಗ ಯಾರಿಗಿಲ್ಲ ಹೇಳ್ರಿ ಕಾರಣ ಕೊಡಕ್.
ಮನಸ್ಸು ಮಾಡಬೇಕು, ಕುಡಿಬಾರ್ದು ಅಂತೇಳಿ. ಕುಡಿತದಿಂದ ಲಾಭ ಇಲ್ಲ, ನಷ್ಟನೇ ಜಾಸ್ತಿ ಅದ. ಅದನ್ನ ಮನಗಾಣುವಂತೆ ನಾವು ತಿಳಿಸಿ ಹೇಳ್ಬೇಕಾಗ್ತದೆ. ತಿಳಿಸಿ ಹೇಳಿದ್ರು ಕೂಡ ತಿಳ್ಕೊಳ್ಳುವಂತ ಸಾಮರ್ಥ್ಯ ಕೆಲವೊಬ್ಬರಿಗೆ ಇರೋದಿಲ್ಲ. ಅವರು ಯಾರೇನೇ ಆಗ್ಲಿ ನಾನು ಮಾತ್ರ ಕುಡಿತೀನಿ ಅಂತ. ಬೇರೆಯವರ ತಂದೆ ತಾಯಿ ಬಗ್ಗೆ ಅವರಿಗೆ ಗಮನ ಇಲ್ಲ, ಹೆಂಡತಿ ಮಕ್ಕಳ ಬಗ್ಗೆ ಗಮನ ಇಲ್ಲ. ಗಮನ ಇತ್ತು ಅಂದ್ರೆ ಅವರು ಆ ಕೆಲಸ ಮಾಡ್ತಿದ್ದಿಲ್ಲ. ಬೇರೆಯವರ ಜೀವನಕ್ಕೆ ಬೆಂಕಿ ಇಟ್ಟು ತಾವು ಚಳಿಯನ್ನ ಕಾಯಿಸಿಕೊಳ್ಳುವಂತ ಪ್ರವೃತ್ತಿಯವರು ಕುಡುಕರು. ಅವ್ರ ಜೀವನ, ಅವ್ರ ಮನಸ್ಸಿನ ಖುಷಿಗಷ್ಟೇ ಅವ್ರು ನೋಡ್ತಾರೆ. ಅವರ ಕುಡಿತದಿಂದ ಸಿಗುವ ಆನಂದಕ್ಕಷ್ಟೇ ಅವರು ಬೆಲೆ ಕೊಡ್ತಾರೆ. ತಂದೆ ತಾಯಿಗಳ ಸಂತೋಷಕ್ಕೆ, ಹೆಂಡತಿ ಮಕ್ಕಳ ಖುಷಿಗೆ ಅವರು ಎಂದೂ ಬೆಲೆ ಕೊಡುವುದಿಲ್ಲ. ಅಂಥವ್ರನ್ನ ತಗೊಂಡು ಏನ್ ಮಾಡೋದು? ಅಂಥವ್ರನ್ನ ನಾವು ತಿದ್ದಬೇಕಾಗ್ತದ. ತಿದ್ದಿದ್ರ ಸರಿ, ತಿದ್ಕೊಲಿಲ್ಲದ್ರ ಅವರನ್ನ ಕುಟುಂಬದಿಂದೇ ಹೊರ ಹಾಕ್ಬೇಕಾಗ್ತದ. ಆ ಎಲ್ಲಕ್ಕಿಂತಲೂ ಮುಖ್ಯವಾಗಿ ನಮ್ಮ ಮಕ್ಕಳನ್ನು ನಾವು ಬೆಳೆಸುವಂತ ಸಂದರ್ಭದಲ್ಲಿ ಈ ಕುರಿತು ಮಕ್ಕಳಿಗೆ ಒಂದು ಜಾಗೃತಿಯನ್ನ ಮೂಡಿಸ್ಬೇಕಾಗ್ತದೆ ನಾವು. ಅವರ ಎಳೆಯರು ಚಿಕ್ಕಂದಿನಲ್ಲಿ ಅವ್ರಿಗೊಂದು ಜಾಗೃತಿಯನ್ನು ಮೂಡಿಸು, ಅದು ಒಳ್ಳೇದಲ್ಲ. ಅದರಿಂದ ಇಡೀ ಕುಟುಂಬದ ನೆಮ್ಮದಿನೇ ನಾಶ ಆಗ್ತದ. ಆ ಎಲ್ಲರ ದುಡಿಮೆನೂ ಕೂಡ ಅದಕ್ಕೆ ಸಾಕಾಗಲ್ಲ. ಆ ವ್ಯಕ್ತಿಯ ಆರೋಗ್ಯದ ಜೊತೆ ಕುಟುಂಬದ ಆರೋಗ್ಯನೂ ಕೂಡ ಹಾಳಾಗಿ ಹೋಗ್ತದೆ ಅನ್ನೋದನ್ನು ನಾವು ಮನಗಾಣಿಸ್ಬೇಕಾಗ್ತದೆ ನಮ್ಮ ಮಕ್ಕಳಿಗೆ. ಅದರಿಂದ ಅವರು ಅದರಿಂದ ದೂರ ಇರ್ತಾರೆ. ಧನ್ಯವಾದಗಳು.